ಉಡಾಳ ಡ್ರೈವರ್ ಲವ್ವರ ನಾನ ಹೋಗದ ಬಾಳ. ಬಂಡ ಕೊಟ್ಟ ಬಂದರ ಬಡವೇನ ಬಿಡತೀನಿ ಮಾಡಿ ಎಳತೀನಿ ಗಟ್ಟಿ ಮಾಡ ನಿನ್ನ ಮನಸ, ಅದು ನಿಮಗ ನೀ ಕಾಸ. ಅವ್ವ ಅಪ್ಪನ ಮನಗ ಪ್ರೀತಿ ಉಡಾಳ ಡ್ರೈವರ್ ಲವ್ವರ ನಾನ ಹೋಗದ ಬಾಳ. ಎಲ್ಲಾರು ಎತ್ತರದ್ರಿಲ್ಲ? ಎತ್ತರದ್ರ ನೀವ್ ಎತ್ತರ್ಲಿಕ್ಕಂದ್ರ ನಮ್ಮ ತಂಡ ಎತ್ತರ ಮಾಡತ್ ನೀವು. ಅಷ್ಟು ಊರಾಗ ನಿಮ್ಮ ತಂಡ ಐತಿ. ಹಣ್ಣು ಬೇಕೇನ್ರಿ ಹಣ್ಣು? ಯಾರಿಗ್ ಬೇಕ್ರಿ ಹಣ್ಣು? ಹಣ್ಣು ಅಲ್ರಿ, ಒಂದ್ ಮುಂಜಾನಿದ್ದ ಈ ಊರಾಗ ಎಷ್ಟು ಒದರಿದ್ರು ಒಬ್ಬನ ನಮಗಾರ ನನ್ನ ಹಣ್ಣು ವ್ಯಾಪಾರ ಮಾಡವಲ್ಲ. ಬರ್ರಿ, ಬಡ ಬಡ ಬರ್ರಿ, ತಡ ತಡ ಕೊಟ್ಟು ಬಿಡ್ತೀನಿ. ನನ್ನ ಹಣ್ಣು ನೋಡಕ್ ಬರ್ತಾರ್ರಿ, ಬರೇ ಹಿಚ್ಚಿಗಿ ಹಿಚ್ಚಿಗಿ ಹಿಚ್ಚಿಗೆ ಹೋಗ್ತಾರ. ಹಿಚ್ಚಿಗಿದ್ರ ನನ್ನ ಹಣ್ಣಿನ ಗತಿ ಏನಾಗಬಾರ್ದ್ರಿ, ಎಲ್ಲ ಪುಳಿ ಪುಳಿ ಅಂದ್ ಕೆಟ್ಟ ಹೋಗ್ತಾವ. ಹೋಗಲ್ ಬಿಡ್ರಿ, ಇಲ್ಲಿ ಯಾವ್ದ ನಮ್ಮ ಗಿರಾಕಿ ಬರಾಕತೈತಿ, ಬರ್ಲಿ ಬರ್ಲಿ, ನಮ್ಮ ಹಣ್ಣು ಅದಕ್ಕೆ ವ್ಯಾಪಾರ ಮಾಡಿದ್ರಾತ.
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಕಡ್ಡಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಕಡ್ಡಿ, ವಾದರು ಬಿಡುದಿಲ್ಲ 3 ಎಕರೆ ಮಡ್ಡಿ, ವಾದರು ಬಿಡುದಿಲ್ಲ 3 ಎಕರೆ ಮಡ್ಡಿ.
ಸರ್.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟತೇನೆ ನಾ ನಿನ್ನ ಬಿಡೋದಿಲ್ಲ. ಸಾಲಿಯ ತುಂಬಾ ಓಡಾಡಿ ಹೇಳತಿದ್ದಿ ನಾನು ನಿನ್ನ ಲವ್ವರಂತ. ಮಂಗಳವಾರ ದಿವಸ ಮದುವೆಗೆ ಹೊಂಟಿದಿ ಕರಿಯಕಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೌದಲೆ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ.
ಮಾಮ, ಅದ ಹಂಗಲ್ಲ, ನಾ ಎಬ್ಸ್ತೀನಿ ಕೇಳ ಈಗ.
ಯಬಸ ಯಬಸ
ಎಬ್ಸಾಕ ಬಂದಿನ ತಡಿ, ಬೆಳ್ತಾನೆ ಎಬ್ಸುದೈತಿ, ಬರೋದ ಈಗ.
ಅಟ್ಟೆ ಮನುಷ್ಯ ಆಗ್ಬಿಡ್ತೀನಿ ಬೆಳತನಕ ನಿನ್ನ.
ಅಟ್ಯಾಕ ಅವಸರ ಮಾಡ್ತಿ? ಅವಸರ ಮಾಡಿದ್ರೆ ನಮಗ್ ಮೊದ್ಲಾಗ ಬರಂಗಿಲ್ಲ. ನಮ್ದು ಏನಿದ್ರು ಕೆಲಸ ಬಹಳ ಸ್ಲೋ.
ಆಯ್ತಾ ಯಬಸ ಯಬಸ.
ಹೇಳ್ತೀನಿ ಕೇಳ ಚಿನ್ನ, ತಡಿ ಇನ್ನು ಸ್ವಲ್ಪ ದಿನ. ಹೇಳತಿನ್ನ ಕೇಳ ಚಿನ್ನ, ತಡಿ ಇನ್ನು ಸ್ವಲ್ಪ ದಿನ, ನಿನ್ನ ಮುಂದ ಬಂದ ಗೆಳೆಯ ಹಾಜರಕ್ಕನ. ನಾ ಯಾವ್ದೇನ ಬೇಡ ಮೇಲೆ ಹೊರ ಬರ್ತಾನ, ನನ್ನ ಪಿಸ್ತೂಲ ಕಿಮ್ಮತ್ತೇನ ಅರಗ. ನಾ ಯಾವ್ದೇನ ಬೇಡ ಮೇಲೆ ಹೊರ ಬರ್ತಾನ, ನನ್ನ ಪಿಸ್ತೂಲ ಕಿಮ್ಮತ್ತೇನ ಅರಗ ತನ್ನ.
ನಡುವೂರಾಗ ಕೊಡತಾರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬಂದ್ರ ಮಾಮ ನಮ್ಮ ಬುಲೆಟ್ ಗಾಡಿ,
ಹೌದಾ?
ಗಾಡಿ ಪಟ್ಟ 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 ಎಲ್ಲ ಪಟ್ಟ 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 ಪಟ್ಟ. ಮಮ್ಮಿ ಕೊಟ್ಟ ಮಾಮ ಒಳ್ಳೆ ಕಿಟಿ ಪಿಟಿ ನೋಡಕ, ಮನದಾಗ ಆಗ್ತೈತಿ ಪಟ ಪಟ ಪಟ, ಮನದಾಗ ಆಗ್ತೈತಿ ಪಟ ಪಟ ಪಟ, ಮನದಾಗ ಆಗ್ತೈತಿ ಪಟ. ಕೆಲ ಮಾಮ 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 ಬುಲೆಟ್ ಮಾಮ, ಕೆಲ ಮಾಮ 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 ಬುಲೆಟ್ ಮಾಮ.
ಓನ್ಯಾಗ ಕೂಡಿದ ಪ್ರೀತಿ ಕನಸ್ನ್ಯಾಗ ಬಂದ ಕಾಡ್ತೆ, ನಡು ರಾತ್ರಾಗ ಮಿಸ್ ಕಾಲ್ ಕೊಡತಿ, ನಿದ್ದೆ ಹತ್ತದಂಗಾಗೈತಿ ರಾತ್ರಿ. ಬಂದೈತಿ ನಮ್ಮೂರ ಜಾತ್ರೆ, ಹಸರ ಬಳೆ ಕೊಡಸತೀನಿ ಬಾರ ಗೆಳತಿ. ಬಂದೈತಿ ನಮ್ಮೂರ ಜಾತ್ರೆ, ಹಸರ ಬಳೆ ಕೊಡಸತೀನಿ ಬಾರ ಗೆಳತಿ.
ಕ್ಯಾಮ್ರಾ ಮಾಮ, ಅವು ಎಲ್ಲ ಹಳೆ ಹೋಗ್ಯಾವ. ಈಗ ನಮ್ಮ ಹುಡುಗರಿಗೆ ಹುರುಪ್ ಬರ್ಬೇಕಂದ್ರ ಸ್ವಲ್ಪ ಹೊಸ ಹೊಸ ಎಬಸಬೇಕು.
ಹಳೆ ವೈಗರು ಬಿರದ
ಹಂಗಂದ್ರ ಹುರುಪಿ ಬರ್ತಾರ ಅವ್ರು. ಎಲ್ಲಿಕಂದ್ರ ತಂಡ ಮನಿಗೆ ಹೋಗಿ ಮಕ್ಕೊಂಡ್ಬಿಡ್ತಾರ ಅಕ್ಕಂಗಳು. ಎಬಸ್ತೆ ಹಂಗಂದ್ರ?
ಎಬಸೆ ಅಲ್ಲ,
ಹಾ, ಜಿಂಕ ಜಿಂಕ ನಾನ ಜಿಂಕ.
ಬೊಂಕ ಬೊಂಕ ನಾವು
ಹಾ, ಬೊಂಕ ಬೊಂಕ ಐತಿ.
ಬಾಲ್ಯ ಕಬ್ಬಿಣ ಪಡ್ದಾಗ.
ಅವೇನು ನಡೆಯಂಗಿಲ್ಲ. ಕಬ್ಬಿನ ಪಡ ಇಲ್ಲೇ ಬಾ, ಸಾಲಿ ಸಂದಿ ಮತ್ತೆ ಕಬ್ಬಿನ ಪಡ ಬಾಳ ದೂರ ಆಗತ್ತೆ.
ಆಯ್ತು, ಎಬಸ ಎಬಸ.
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತೇನಿ ನಿನ್ನಾಗಿ, ನಿಂತೇನಿ ನಿನ್ನಾಗಿ, ನಿನ್ನ ಕರಕೊಂಡ ಹೋಗಾಕ ಬನ್ನಿ ಗೋವಾ ಮುಂಬೈ ಹುಡುಗಿ, ಗೋವಾ ಮುಂಬೈ ಹುಡುಗಿ. ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತೇನಿ ನಿನ್ನಾಗಿ, ನಿಂತೇನಿ ನಿನ್ನಾಗಿ, ನಿನ್ನ ಕರಕೊಂಡ ಹೋಗಾಕ ಬನ್ನಿ ಗೋವಾ ಮುಂಬೈ ಹುಡುಗಿ, ಗೋವಾ ಮುಂಬೈ ಹುಡುಗಿ.
ತಂಡಿ ತಂಡಿ ಯಾವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ, ಅರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದಿ ಟೆನ್ಷನ್ನ. ತಂಡಿ ತಂಡಿ ಯಾವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ, ಅರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದಿ ಟೆನ್ಷನ್ನ.
ಬಾರಪ್ಪ, ನಮ್ಮ ಮಾಸ್ತರ್ ಯಾಕ ಬಾಳ ಬಯಾಕತನ, ಮತ್ತ ಬಾ ಎಬ್ಸೋಣ ಬಾ.
G G G.
ಒಡಿದ್ರೋ ಯವ್ವೋ ನಂದು ಕಮ್ಮನಂತ ನನ್ನ ಹಣ್ಣಿನ ಪುಟ್ಟಿ ತಳ ನಕ್ಕಿ ನನ್ನ ಹಣ್ಣಿನ ಪುಟ್ಟಿನ ಹೊಡಿತ್ರಿ.
ಹೊಡಿತ್ರೋ ನನ್ನ ಕ್ಯಾಮ್ರಾ ಹೊಡಿತೋ.
ಏ ಏ ಏ, ಯಾವ ನಾನು ಜೋಕ್ಮಾರ್, ಹಳೆ ಜೋಕ್ಮಾರ್. ಯಾಕ ಎದುರಿಗೆ ಬರೋ ಹುಡುಗಿಯರ ಕಾಣಂಗಿಲ್ಲ ನನ್ನ ಕಣ್ಣಿಗೆ? ಯಾಕ ಬೆದರಿ ಏನೆ? ಹಂಗ್ಯಾಕ ಬಂದ ಹಾಯ್ತಿ? ಮತ್ತ ನೋಡ, ಮತ್ತ ಯಾಕ ಏನಂತೈತಿ ನನ್ನ ಮೈ, ನಾ ಯಾರ ಅನ್ನೋದು ಗೊತ್ತೈತೇನೆ ಇಲ್ಲ?
ನನಗ ನಾ ಯಾರು ಗೊತ್ತೈತಿಲ್ಲೋ, ನೀ ಏನು ನಮ್ ಶಾಂತವತಿ ಮೊಮ್ಮಗಳು ಏನ್ ಸಿದ್ದರಾಮಪ್ಪ ಅವನ್ ಮೊಮ್ಮಗಳು ಗೊತ್ತಿರಕ? ಮೈಸೂರು ಸೌಂದರ್ಯದಾಗ ಹುಟ್ಟಿರಿ ನೋಡಿ ಗೊತ್ತಿರ್ತಿತ್ತು ಅಲ್ಲ. ಅಂತ ಮಾತು ಏನದಿನಂತ ಇಷ್ಟು ತ್ರಾಸ ಮಾಡ್ಕೊಳಗತ್ತೆ.
ಅಲ್ಲಿ ಅದೇನೋ ಹೊಡೀತು ಒಡೆದ ಹೋತು ಅಂದಿಲ್ಲ, ಅದು ಏನದು ಸ್ವಲ್ಪ ನನಗೂ ಹೇಳ್ತೇನು?
ಒಗ್ಗ ಇವನವನ ನಾ ಹೇಳಿದ್ದು ನಿಮ್ಮದೊಂದು ಫೋಟೋ ಹೊಡಿತೀನಂತ. ಅದ ಅಲ್ಲದ ಈ ನನ್ ಜೊತೆಡ ಸ್ವಾಮನ ನೋಡಿದ್ರೆ ಗೊತ್ತಾಗದಲ್ಲ ನಿನಗ.
ಯಪ್ಪ, ಮೊದ್ಲ ಬರಗೆಟ್ಟ ನನ್ನ ಮಗಳ ಬಾ ಕುಂತಾರ ಇಲ್ಲಿ. ನೀ ಜೋತೆ ಆಡೋದು ಪಾತಾಡೋದು ಅಂತ ಮಾತಾಡೋಕ್ ಹೋಗ್ಬೇಡ. ಏನದು ನಿಂದು ಜೋತೆ ಆಡೋದು ಸಾಮಾನು?
ಇದು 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 ಫೋಟೋ ತೆಗಿ ಕ್ಯಾಮ್ರಾ ರೀ.
ಅಯ್ಯೋ ನನ್ನ ಹಣೆ ಬರ್ರ. ಅಲ್ಲ, ನೀ ಫೋಟೋ ತೆಗೆಯುವ ಗ್ರಾಪರ್ ಅಲ್ಲೇ, ನಾ ಎಲ್ಲಿ ಬಸ್ ಚಾರ್ಜ್ ಇಲ್ದ ಬಸ್ ಸ್ಟ್ಯಾಂಡ್ ನಿಂತಾರ ಆಸಾಮಿ ಅಂತ ಮಾಡಿದ್ದೆ. ಇರ್ಲಿ ಬಿಡ್ರಿ, ಮತ್ತೆ ನನ್ನನ್ನು ಹೊಡಿತೀರೇನು? ಹೌದು, ನಿಂದ ಏನದು ಹೊಡೆದಿದ್ದು ಸ್ವಲ್ಪ ತೆಗೆದು ತೋರಿಸಲ್ಲ.
ಎಲ್ಲಿ ತೋರಿಸ್ಲಿ, ಯಾವಾಗ ತೋರಿಸ್ಲಿ?
ಆ ಇಲ್ಲೇ ಬಾ, ಸ್ಟೇಜಿನ ಹಿಂದೆ ತೋರ್ಸಾಕಂತಿ. ಯಾಕ್ಲೆ ಮೋಳ, ಮನಿಗ್ ಊಟ ಗೀಟ ಮಾಡಿ ಮಕ್ಕೊಂಡು ಮ್ಯಾಗಿ ಮ್ಯಾಗ ತೋರ್ಸ್ಬೇಕಂತ ಮಾಡಿದ್ದೇನ? ತೋರ್ಸಿದ್ರ ಇಲ್ಲೇ ತೋರಿಸು, ನೋಡ್ತೀನಿ. ಇಲ್ಲ ಅಂದ್ರೆ ಯಾಕಂದ್ರ ನಮ್ಮ ಮನ್ಯಾಗು ಎಮ್ಮೆ ಒದರಾಕತೈತಿ, ಮತ್ತೆ ಎಲ್ಲರೂ ಬಿಚ್ಕೊಂಡು ಹೋಗಿತ್ತು, ನಾ ಹೋಗ್ತೇನಪ್ಪ. ಮತ್ತ
ನೋಡ್ರಿ ಹಂಗಾದ್ರ ಒಂದು ಕಾಪಿಗೆ 30 ರೂಪಾಯಿ, ಎರಡು ಕಾಪಿಗೆ 15 ರೂಪಾಯಿ.
ಹಂಗಂದ್ರ ನಂದೊಂದು ಫೋಟೋ ತೆಗಿತೀರ?
ಒಂದ್ ಯಾಕ್ರಿ ನೀವು ಅಂದ್ರ 100 ತೆಗಿತೀನಿ. ಮತ್ತೆ ನಿಮ್ಮ ಹೆಸರು ಹೇಳ್ತೀರೇನು? ಮತ್ತೆ
ನನ್ನ ಹೆಸರ
ಕಿಪ್ಪಿ ಕೀರ್ತಿ.
ಆಗ ಕಿಪ್ಪಿಕಿರ್ತ ಇಲ್ಲ ಮಿಯಾ ಖಲೀಫ. ನನ್ನ ಹೆಸರು ಸಂಗೀ ಅಂತ. ಅಂದಂಗ ನಿಮ್ ಹೆಸರು?
ನನ್ನ ಹೆಸರು ನಿಮ್ಮಂತ ಅರೆದ ಹುಡುಗಿಯರು ಗಜಮಾ ಸಂಖ್ಯಾ ಗಜಮಾ ಸಂಖ್ಯಾ ಅಂತಾರ. ಅದ್ರಾಗ ನಮ್ಮ
ಡೈರೆಕ್ಟ್ ಗಜ್ಮಾ.
ಅತ್ತಿ ಶಂಕರಾವತಿ, ಶಾಂತವತಿ, ಸಂಗಪ್ಪ ಮಾಮ ಸಂಗಪ್ಪ ಮಾಮ ಅಂತಾರ ನೋಡ ನನ್ನ ಬುಲ್ಬುಲ್ಲ.
ಓ, ಆಂಟಿಲ್ ಅವ್ರ ಗಜಮ ಮುತ್ತಿ ನೀನ?
ಹೌದಾ ನನ್ನ ರಾಣಿ?
ಹಾ, ಈಗ ಗೊತ್ತಾತ್ ನೀನ್ ನೋಡಿನ ನನ್ನ ಅಲ್ಲಿ ಬಿರ್ರಿ. ಹಾ ಹಾ, ಹಂಗಂದ್ರ ನಾ ರೆಡಿ ಆಗಿ ನಿಂದಿರ್ತೀನಿ, ತೆಗೀರಲ್ಲ ನನ್ನ.
ತೆಗಿತಿ ನೋಡ ರೆಡಿನ. ಅಯ್ಯಯ್ಯೋ ಏನು ನಿನ್ನ ನಮ್ಮ ಎಲ್ಲವತ್ತಿ ಅಂತ ದುಂಡನ ದೇಹ, ಅಯ್ಯಯ್ಯೋ ಏನು ನಿನ್ನ ನಮ್ಮ ಶಾಂತವತಿ ಅಂತ ದುಂಡನ ಗಲ್ಲಗಳು, ಏನು ಸಂಗಿ ನಿನ್ನ ನಮ್ಮ ಪಾರಾವತಿ ಅಂತ ಸಂಪಿಗೆ ಅಂತ ಮೂಗು, ಅಲ್ಲೆಲ್ಲೆಲ್ಲೆಲ್ಲ ಏನು ನಿನ್ನ ನಮ್ಮ ಪರಸಪ್ಪಣ್ಣನಂತ ದಾಳಿಂಬ್ರೆ ಬೀಜದಂತ ಹಲ್ಲುಗಳು, ಇವನ್ನೆಲ್ಲ ನನ್ನ ಕ್ಯಾಮ್ರಾದ ನೋಡಕತ್ರ ಹೆಂಗ ಹೆಂಗಾರ ಎತ್ತ ತಗರ್ಕರ ಬೇಕತ್ತಲ್ಲ ಬುಲ್ಬುಲ್ಲ.
ಏ ಏ ಏ, ಯಾಕಲಿ ಯಾಕೆ ಹೆಂಗಾರ ಮಾತಾಡಕತ್ತಿಯಲ್ಲ? ಯಾಕೆ ಹೆಂಗೈತಿ ನಿನ್ನ ಮೈಯಾಗ? ಯಾಕ ಒಂದು ಗೊತ್ತಿ ಬಾಯಾಗಿನ ಹಾಲು ಉದುರಿಸ್ಲೇನು ಮತ್ತೆ?
ನೋಡು, ಜಗಳ ಮಾಡಿದ್ರಾಗ ಅರ್ಥ ಇಲ್ಲ, ಜಗಳ ಮಾಡೋಕೆ ಟೈಮ್ ಇಲ್ಲ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಮತ್ತೆ ನಾ ನಿನ್ನ ಮೇಲೆ
ಬಪ್ಪರ್ರೆ ಮಗನ. ಅಲ್ರಿ ನೋಡ್ರಿ, ಗಂಡಸರು ಬಿಟ್ಟಂಗೆಲ್ಲ ಹೆಂಗ ಮೈಮೇ ಬರ್ತಾವು. ಅಲ್ಲ ಹೋಲ್ರಿ, ನಂದೊಂದು ಪೊಡದ ತೆಗೆದ್ರಲ್ಲ ಮೂಡೈತಿಲ್ಲ ಚಂದಗ.
ಇನ್ನೇನ್ ತೆಗಿಬೇಕನ್ನೋದ್ರೊಳಗ ನಿನ್ನ ಫಿಗರ ಸ್ವಲ್ಪ ಶಾನ್ ಮಾಡಿದಿ, ಅದಕ್ಕ ತೆಗಿಲಿಲ್ಲ. ಈಗ ಏನಾಗೈತಿ? ರೆಡಿನಾ?
ಹಾ ಸರಿಯಾಗಿ ಮೂಡೈತೇನ್ರಿ?
ಮೂಡೆ ತಷ್ಟ ಯಾಕೆ ಹೋಮರ ಎಷ್ಟು ಆಟ್ಲು ಬರುವಂಗ ಮಾಡೀನಿ.
ಏ ಏ ಏ, ಏನು ನಿನ್ನವನದು?
ಅದ ಇದು ಅದು ನಿನ್ನ ಮೋತಿ ನನ್ನ ರಾಣಿ.
ಅಯ್ಯಯ್ಯೋ ಹೌದೇನು ನನ್ನ ರಾಜ್ಕುಮಾರ ಕೊತ್ತಂಬರಿ ಬೀಜ ಅಂದಂಗ ನಿಮ್ ಊರ್ ಯಾವ್ದ್ರಿ?
ಒಟ್ಟಿನ್ಯಾಗ ನಮ್ಮೂರು ಹೇಳ್ಬೇಕಂದ್ರ ನಾ ಹುಟ್ಟಿದ್ದು ಹೈದರಾಬಾದ್, ಉದ್ಯೋಗ
ಏಯ್ ತಂಬಾಕ ಸುಮ್ ಕುಂದರ.
ಬೆಳೆದಿದ್ದು ಕಲ್ಕತ್ತಾ, ಈ ಉದ್ಯೋಗ ಕಲ್ತಿದ್ದು ಹುಬ್ಳ್ಯಾಗ. ಈ ಮೂರು ಊರ್ ಬಿಟ್ಟು ನಿಮ್ಮ ಊರಿಗೆ ಓಡಿ ಬಂದಿ ನೋಡು ನನ್ನ ಗುಲಾಬಿ, ನಿಮ್ಮಂತವ್ರ ಫೋಟೋ ಹೊಡಿಯಾಕ.
ಹಾ ಅಂದ್ರ ನಮ್ಮ ಊರಿಗೆ ಬಂದಿದ್ದು ಬಹಳ ಚಲೋ ಆತ್ರಿ ನೀವು ಉದ್ಯೋಗ ಮಾಡಾಕ. ಅಲ್ರಿ ಇಷ್ಟು ದಿನ ಬಿಟ್ಟು ನಮ್ಮ ಊರಿಗೆ ಯಾಕೆ ಬಂದಿರಿ ನೀವು?
ಇಷ್ಟು ದಿನ ನಮ್ಮೂರಾಗ ಉಣ್ಣಿ ಪುಡಿ ಮಾರ್ತಿದ್ದೆ. ಆ ಉಣ್ಣಿ ಪುಡಿ ತಿಂದು ಒಂದು ಮುದುಕಿ ಸತ್ಲು. ಆ ಕೇಸ್ ನನ್ನ ಮ್ಯಾಲ ಬಿತ್ತು, ಅದಕ್ಕ ನಿಮ್ಮ ಊರಿಗೆ ಓಡಿ ಬಂದೀನಿ ನಿಮ್ಮಂತವ್ರ ಫೋಟೋ ಹೊಡಿಯಾಕ.
ಅಬ್ಬಾ ಅಬ್ಬಾ ಅಬ್ಬಾ, ಬಾಳ ಚಲೋ ಆತ್ ಬಿಡ್ರಿ ನಮ್ಮ ಊರಿಗೆ ಬಂದಿದ್ದಕ್ಕ. ಅಲ್ರಿ ನಿಮ್ಮ ಸ್ಟೋರಿನೂ ಭಾರಿ ಐತಿ, ಕೇಳ್ಕೊಂತ ಕುಂತ್ರ ಹಂಗ ಕೇಳ್ಬೇಕ ಅನ್ಸುತ್ತ. ನನಗ ಟೈಮ್ ಆಗತ್ತ, ನಾ ಇನ್ನು ಬರ್.
ಅಲ್ಲ ಅಲ್ಲ, ಹೋಗೋದಕ್ಕೆ ಒಂದು ಕೊಟ್ರ ಹೋಗಲ್ಲ.
ಏನು ನಾ ನಿನಗ ಕೊಡೋದು?
ಅದ ನನಗೊಂದು ಮುತ್ತು ಕೊಡ ನನ್ನ ಬಂಗಾರಿ.
ಮುತ್ತು ಕೊಳ್ಳ ಒಲ್ಲಪ್ಪ ಯಪ್ಪ, ನನಗ ಬಾಳ ನಾಚಿಕೆ ಬರ್ತೈತಿ.
ಯಾಕೆ ನಾಚಿತಿ? ಯಾರ ಏನಂದ್ರ ನಾ ನಿನಗೆ ಬಿಗುತ್ತೀನಿ.
ಏ ಏ ಏ ಬ್ಯಾಡೋ ಯಪ್ಪ, ಮತ್ತ ನಮ್ಮ ಅಪ್ಪನ ಮುಂದೆ ಹೋಗಿ ಯಾರು ಹೇಳಲ್ಲ. ಅಲ್ಲಿ ನೀ ಏನ್ ನನಗ ಬಿಗಿಯೋದು?
ಅದ ನಿನ್ ಕೊಳ್ಳಾಗ ತಾಳಿ ಆ ನನ್ನ ಬುಲ್ಬುಲ್ಲ.
ಓಹೋ ಅಲ್ಲಲ್ಲ ಅಲ್ಲ, ನೀ ನನಗ ಕೊರಳಾಗ ತಾಳಿ ಬಿಗಿತಿ ಅಂದ್ರ ನಾನ್ ಯಾಕ ಮತ್ತ ಧೈರ್ಯ ಮಾ ನಿನಗ ಕೊಟ್ಟ ಬಿಡ್ತೀನಲ್ಲ.
ಬೇಗ ಕೊಡ ನನ್ನ ರಸಿ, ಮತ್ತಾಕ್ ತಡ.
ಹೌದ್ ಮತ್ತ ಮುಂದಕ್ಕತ್ತ ಬಾ ಇಲ್ಲಿ.
ನಾ ಯಾಕನ್ನು ಮುಚ್ಚಲಿ?
ಏ ಮುಂದಕ್ಕತ್ತ ಬಾ. ಅಲ್ಲ ಕೊಡ್ತೀನಿ, ಆದ್ರ ಮತ್ ನೀನ್ ಕಣ್ಣು ಮುಚ್ಚಬೇಕಾ?
ನಾ ಯಾಕನ್ನು ಮುಚ್ಚಲಿ?
ಅಯ್ಯೋ ನೀ ಕಣ್ಣು ತೆಗದ್ರ ನನಗ ಬಾಳ ನಾಚಿಕೆ ಬರ್ತೈತಿ.
ಪಾಪ ಮೂಗ್ಧ ಸ್ವಭಾವದ ಹುಡುಗಿ ಬಾಳ ನಾಚ್ಕೊಳಕತೈತಿ, ಕಣ್ಣು ಮುಚ್ಚಿದ್ರ ಆತ. ನಂದ್ರ ಏನ್ ನಮ್ಮಪ್ಪನ ಮನಿಗೆ ಗಂಟು ಗೊತ್ತಾ?
ಏ ಕ್ಯಾಮ್ರಾಮನ್ ಪಟ್ನ ಮುಚ್ಚು, ನನಗ ಒಟ್ಟು ತಡ್ಕೊಳಕ್ ಆಗವಲ್ದು.
ತಗೋ ಹಂಗಾದ್ರ.
ಕೊಟ್ಟತೀನಿ ಮತ್ ಕಣ್ಣು ಮುಚ್ಚ. ಹಾ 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 ತಗೋ ಹಂಗಂದ್ರ.
ಅಲ್ಲ, ಇವನು ಮುತ್ತು ಕೊಡ್ತೀನಿ ಅಂತೇಳಿ ಕಪಾಳ ಕೊಡ ಕೇಳ್ತಾರೆ ಅಲ್ರಿ ಈಕೆ. ಅದಕ್ಕ ಅಂತಾರೆ ಹಿರಿಯರು, ಎಣ್ಣಿನಲ್ಲಿ ಕುದುರಿನಲ್ಲಿ ನೀರಿನಲ್ಲಿ ಯಾರಿಗೂ ತಿಳಿದಿಲ್ಲ ಅಂತ. ಹೋಗ್ಲಿ ಹೋಗ್ಲಿ, ಈ ರೀತಿ ಅವಮಾನ ಮಾಡಾಕತ್ತಾಳ ಅಂದ್ರ
ಏ ಎಬಸೋ ನಾವೆಲ್ಲಿ ಹೇಳಕಂತದ. ಹಂಗಂದ್ರ ಮತ್ತೆ ತಡ ಮಾಡ್ತಿ ಹುಡುಗ? ಕಿಸ್ ಕೊಟ್ಟೆ ಖುಷಿಯಾಗ ಮತ್ತೆ ಕಿಸ್ ಬ್ಯಾಡ.
ಕೊಡಗನೂರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಎದುರಾಗ ಬಂದು ಸಿಕ್ಕಿದಿ ಹುಡುಗಿ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ಈಗ ನೋವ. ಮತ್ತ್ಯಾಕ ನನ್ನ ನೋಡತಿ ಹೊಳ್ಳಿ, ಹುಚ್ಚ ಹಿಡಿಸಿದಿ ಮಳ್ಳಿ, ತಿಳಿತ ಹೋಗಲಿ ಮಳ್ಳಿ.
ಕ್ಯಾಮ್ರಾಮ್ಯಾನ್ ಹೋಗೋಣ ಹಂಗಂದ್ರ ನಾವಿಬ್ರು.
ಆಯ್ತು ಆಯ್ತು ನಡ್ರಿ, ಮತ್ತೇನು?